Hi everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೋತಿದ್ದೀನಿ. ಎಲ್ಲರೂ ಹೇಗಿದ್ದೀರಾ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಚೆನ್ನಾಗಿಲ್ಲ ಅಂದರೆ ಯಾಕೆ ಚೆನ್ನಾಗಿಲ್ಲ ಅಂತ ಕೂಡ ಕಮೆಂಟ್ ಮಾಡಿ. ನಾನು 1 ವೀಕ್ ಆಯಿತು ಯಾವ ವ್ಲಾಗ್ನೂ ಹಾಕಿಲ್ಲ. ಹಾಕಬೇಕು ಅಂತ ಅನ್ಕೋತಿರ್ತೀನಿ, ಬಟ್ ಹಾಕೋಕ್ಕಾಗಲಿಲ್ಲ ನನಗೆ. ಯಾಕೆ ಅಂದರೆ ಸ್ವಲ್ಪ ಬೇಜಾರಲ್ಲಿದ್ದೆ. 1 ವೀಕಿಂದ ನಾನು ಯಾವ ಎಂಜಾಯ್ಮೆಂಟ್ ಆಗಲಿ, ಏನೋ ಒಂದು ಮಾಡೋದು ಅಥವಾ ಕುಕ್ ಮಾಡೋದು ಅದೇನು ಮಾಡೇ ಇಲ್ಲ. ಸೊ ಹಾಗಾಗಿ ನಾನು ವ್ಲಾಗ್ನ ಮಾಡೋಕ್ಕೆ ಹೋಗಿಲ್ಲ. ಯಾಕೆ ಅಂದರೆ ನನ್ನ ಮಗಳು ಊರಿಗೆ ಹೋದಾಗಿಂದ ಒಂದು ಸ್ವಲ್ಪ ಮೂಡ್ ಅಪ್ಸೆಟ್ ಆಗಿಬಿಟ್ಟಿತ್ತು. ಸೊ ಯಾರಿದ್ದಾರೆ ಯಾರಿಲ್ಲ ಅನ್ನೋದು ಕೂಡ ನನಗೆ ಕಾನ್ಷಿಯಸ್ನೆಸ್ ಇರ್ತಾ ಇರಲಿಲ್ಲ. ಬೆಳಿಗ್ಗೆ ಆಫೀಸ್ಗೆ ಹೋಗೋದು, ಸಂಜೆ ಮನೆಗೆ ಬರೋದು, ಇದರಲ್ಲೇ ಇರ್ತಿದ್ದೆ ಬಿಟ್ಟರೆ ಬೇರೆ ಯಾವ ಆ್ಯಕ್ಟಿವಿಟೀಸ್ ಕೂಡ ನಾನು ಜಾಸ್ತಿ ಮಾಡ್ತಿರ್ಲಿಲ್ಲ. ಸೊ ಹಂಗಾಗಿ ನಾನು ವಿಡಿಯೋ ಅಪ್ಲೋಡ್ ಮಾಡಿಲ್ಲ. 1 ವೀಕ್ ಆದಮೇಲೆ ಮತ್ತೆ ನಾರ್ಮಲ್ ಆಗಿದ್ದೀನಿ. ಇದು ರೆಗ್ಯುಲರ್ ಪ್ರಾಬ್ಲಮ್ ಆಗಿರೋದ್ರಿಂದ ನಾನು ಓವರ್ಕಮ್ ಆಗೇ ಆಗ್ತೀನಿ. ನಾನು ಅಂತಲ್ಲ, ಯಾರಾದರೂ ಕೂಡ ಓವರ್ಕಮ್ ಆಗೇ ಆಗ್ತಾರೆ. ಸೊ ನಾನು ಓವರ್ಕಮ್ ಆಗಿದ್ದೀನಿ, ಮತ್ತೆ ನಾರ್ಮಲ್ ಬಂದಿದ್ದೀನಿ. ಸೊ ಇನ್ಮೇಲೆ ಯಾವಾಗಲೂ ರೆಗ್ಯುಲರ್ ಆಗಿ ವ್ಲಾಗ್ನ ಹಾಕ್ತಾನೆ ಇರ್ತೀನಿ. ನಿಮ್ಮ ಸಪೋರ್ಟ್ ಕೂಡ ನನಗೆ ಬೇಕು. ಇನ್ನೊಂದೇನು ಅಂದರೆ, ನಿಮ್ಗೇನಾದರೂ ನಿಮ್ಮ ಮಕ್ಕಳು ಬೇರೆ ಕಡೆ ಇದ್ದು, ನೀವು ಇನ್ನೊಂದು ಕಡೆ ಇದ್ದು ಅದನ್ನು ಏನಾದರೂ ಕರೆಕ್ಟ್ ಮಾಡ್ಕೊಂಡಿರೋದು ಅಥವಾ ಏನಾದರೂ ಸಜೆಷನ್ಸ್ ಅದ್ರ ಬಗ್ಗೆ ನಾರ್ಮಲ್ ಸ್ಟೇಜಿಗೆ ಬರೋದಕ್ಕೆ ಏನಾದರೂ ಸಜೆಷನ್ಸ್ ಇದ್ದರೆ ಪ್ಲೀಸ್ ನನಗೆ ಆ ಸಜೆಷನ್ನ ಹೇಳಿ. ನಾನು ನನ್ನ ಲೈಫಲ್ಲಿ ಅದನ್ನ ಅಳವಡಿಸ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ನೋಡಿ, ನನ್ನ ರೂಮ್ ಎಷ್ಟು ಮೆಸ್ಸಿ ಮೆಸ್ಸಿ ಆಗಿ ಬಿದ್ದಿದೆ ಅಂದರೆ ಏನಂದರೆ ಏನೂ ಅರೇಂಜ್ ಮಾಡಿಲ್ಲ, ಎಲ್ಲನೂ ಹಾಗೆ ಬಿದ್ದಿದೆ. ಈಗ ಇದನ್ನೆಲ್ಲ ನೀಟಾಗಿ ಅರೇಂಜ್ ಮಾಡಬೇಕು. ಇವಾಗೆಲ್ಲ ಎತ್ತಿಟ್ಟಿರ್ತೀನಿ, ಮತ್ತೆ ಆಫೀಸ್ಗೆ ಹೋಗ್ಬೇಕಾದ್ರೆ ಬೆಳಿಗ್ಗೆ ಇದೇ ಕೆಲಸ ಮಾಡೋಗಿರ್ತೀನಿ, ಮತ್ತೆ ಸಂಜೆ ಬಂದು ಇದೇ ಕೆಲಸ ಮಾಡೋದು. ಡೈಲಿ ಇದೇ ಗೋಳಾಗ್ಬಿಟ್ಟಿದೆ ನನಗೆ. ನೋಡಿ ನಮ್ಮ ಕಿಚನ್ ಹೆಂಗಿದೆ ಅಂತ, ಎಷ್ಟು ಮೆಸ್ಸಿ ಆಗಿದೆ ಅಲ್ವಾ. ಸೊ ಇದನ್ನೆಲ್ಲ ಕ್ಲೀನ್ ಮಾಡಬೇಕು ಇವಾಗ, ನೀಟಾಗಿ ಕ್ಲೀನ್ ಮಾಡಿ ಎತ್ತಿಟ್ಟಿಡಬೇಕು. ಬೆಳಿಗ್ಗೆ ಫಸ್ಟ್ ಶಿಫ್ಟ್ ಹೋಗೋದ್ರಿಂದ ನನಗೆ ಇದೆಲ್ಲ ಕಾಮನ್ ಆಗಿಬಿಟ್ಟಿದೆ. ಯಾಕಂದರೆ ಯಾವುದನ್ನು ಕ್ಲೀನ್ ಮಾಡ್ಕೊಳ್ಳೋಕ್ಕಾಗಲ್ಲ. ಫಸ್ಟ್ ಶಿಫ್ಟ್ ಅಂದರೆ 6:30ಗೆ ಹೋಗಿ 6:45ಗೆ ನಾನು ಮನೆಯಿಂದ ಹೊರಡಬೇಕು. ಸೊ ಹಾಗಾಗಿ ಅಷ್ಟೊತ್ತೊಳಗಡೆ ಅಡುಗೆ ಮಾಡಿ ತಿಂದು ಹೋಗೋದೇ ಕಷ್ಟ. ಸೊ ಹಾಗಾಗಿ ಇದನ್ನೆಲ್ಲ ಹಂಗೆ ಬಿಟ್ಟು ಹೋಗಿದ್ದೀನಿ. ಈಗ ಇಮಿಡಿಯೇಟ್ ಇದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ನೋಡಿ ಎಷ್ಟು ಇವಾಗ ಕ್ಲೀನ್ ಆಯಿತು. ಬಟ್ ನಂಗೊಂದು ಆಸೆ ಇದೆ ಕಿಚನ್ನ ಮೇಕ್ ಓವರ್ ಮಾಡಬೇಕು ಅಂತ. ಖಂಡಿತವಾಗ್ಲೂ ಆದಷ್ಟು ಬೇಗ ಮಾಡ್ತೀನಿ. ಯಾಕಂದರೆ ತುಂಬ ಬೋರಿಂಗ್ ಅನ್ನಿಸ್ತಿದೆ ನನ್ನ ಕಿಚನ್. ನನಗೆ ಏನು ಗ್ರೀನರೀಸ್ ಇಲ್ಲ, ಏನೂ ಇಲ್ಲ, ಏನೋ ಒಂಥರ ಬೋರಿಂಗ್ ಅನ್ನಿಸ್ತಿದೆ. ಸೊ ಹಾಗಾಗಿ ಅದನ್ನ ಚೇಂಜಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ಬೇಗ ಮಾಡ್ತೀನಿ, ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ನೋಡಿ ಇವಾಗ ಎಷ್ಟು ನೀಟಾಗಿ ಕ್ಲೀನ್ ಆಯ್ತಲ್ವ. ಇವಾಗ ಕೆಲಸ ಎಲ್ಲ ಮುಗಿಸಿ ಕೂತಿದ್ದೀನಿ. ಬಟ್ ನನ್ನ ಸಿಸ್ಟರ್ಗೆ ಆರಾಮಿಲ್ಲ ಅಂತ ಫೋನ್ ಮಾಡಿದ್ಲು. ಸೊ ಹಾಗಾಗಿ ಹೋಗಬೇಕು ಅವ್ರ ಮನೆಗೆ. ಪ್ರಶಾಂತ್ಗೆ ಫೋನ್ ಮಾಡಿದ್ದಕ್ಕೆ ಹೋಗೋಣ ಬರ್ತೀನಿ ಅಂತ ಅಂದರು. ಸೊ ಇವಾಗ ಹೋಗಬೇಕು. ಸೊ ಸ್ವಲ್ಪ ಜ್ವರ ಅಂತೆ, ಜಾಸ್ತಿ ಪ್ರಾಬ್ಲಮ್ ಏನಲ್ಲ, ಜಸ್ಟ್ ಜ್ವರ ಬಂದಿದೆ, ಫುಲ್ ಮಾತಾಡೋಕ್ಕಾಗ್ತಿಲ್ಲ ಅಂತ ಅಂದ್ಲು. ನೋಡ್ಕೊ ಬರಬೇಕು, ಯಾಕಂದರೆ ನಾಳೆ ಸಂಡೇ ಇದೆ. ಇದು ಸ್ಯಾಟರ್ಡೇ ವ್ಲಾಗ್ ಮಾಡ್ತಿರೋದು ನಾನು. ಸೊ ಸಂಡೇ ನಾಳೆ ಇದೆ ಅಲ್ವಾ, ಸೊ ಒನ್ ಡೇ ಅಲ್ಲೇ ಇದ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನೇನಾಗುತ್ತೆ ಅಂತ.
ಈಗ ಗಂಟೆ ಎಷ್ಟಾಗಿದೆ?
8:25.
ಹಾಂ, 8:25 ಆಗಿದೆ. ನಾವೀಗ ಎಲ್ಲಿಗೆ ಹೋಗ್ತಿದ್ದೀವಿ? ಎಲ್ಲಿ ಹೋಗ್ತಿದ್ದೀವಿ?
ಅರಕೆರೆ.
ಹಾಂ, ನಾವೀಗ ನನ್ನ ತಂಗಿ ಮನೆಗೆ ಹೋಗ್ತಿದ್ದೀವಿ. ಯಾಕಂದ್ರೆ ಅವಳಿಗೆ ಸ್ವಲ್ಪ ಹುಷಾರಿಲ್ಲ, ಸೊ ನೋಡ್ಕೊ ಬರಬೇಕು, ಅದಕ್ಕೆ ಹೋಗ್ತಿದ್ವಿ. ಪ್ರಶಾಂತ್ 25 ಸಲ ಅಲ್ಲಿಗೆ ಹೋಗಿದ್ದಾರೆ, ಆದರೂ ಕೂಡ ಮ್ಯಾಪ್ ಹಾಕೊಂಡು ಹೋಗ್ಬೇಕು ನೋಡಿ.
ಟ್ರಾಫಿಕ್ ಬೇರೆ, ಟ್ರಾಫಿಕ್ ಚೆಕ್ ಮಾಡಿದೆಮ್ಮ. ಟ್ರಾಫಿಕ್ ಚೆಕ್ ಮಾಡಿದ್ದೆ. ಹೆಲ್ಮೆಟ್ ಹೆಲ್ಮೆಟ್ ಎಲ್ಲಿ ತಿಂದೆ?
ಗಾಡಿ.
ಹಾಂ.
ನನ್ನ ಬೈಕಲ್ಲಿದ್ದಾರೆ, ನನ್ನ ಹೆಲ್ಮೆಟು, ನಂದು ಜರ್ಕಿನ್ ಎಲ್ಲ.
ಬೈಕ್
ಹೋಗ್ತಾ ಇದ್ದೀವಿ. ಬೆಂಗಳೂರಲ್ಲಿ ಎಷ್ಟು ಚಳಿ ಇದೆ ಅಂದರೆ ವೆದರ್ 15 ಡಿಗ್ರಿ ಟೆಂಪ್ರೇಚರ್ ಇದೆ ನೋಡಿ. ಇವಳೇ ನನ್ನ ರಾಣಿ. ಯಾವಾಗಲೂ ನನ್ನ ಕರ್ಕೊಂಡು ಹೋಗೋದು, ಕರ್ಕೊಬರೋ ಕೆಲಸನ ಇವಳೇ ಮಾಡ್ತಿರ್ತಾಳೆ. ಇವಾಗ ನನ್ನ ರಾಣಿನಲ್ಲಿ ಹೋಗ್ತಾ ಇಲ್ಲ, ಪ್ರಶಾಂತ್ ಬೈಕಲ್ಲಿ ಹೋಗ್ತಿದ್ದೀವಿ. ಇಲ್ಲಿಂದ 8:30ಗೆ ಬಿಟ್ಟಿದ್ದೀವಿ. 1 ಅವರ್ ಆಗುತ್ತೆ ಅಲ್ಲಿಗೆ ಹೋಗೋದಕ್ಕೆ. ನೋಡಿ, ಇದು ನಮ್ಮ ಮನೆ ಹತ್ರ ಇರೋ ಒಂದು ಸ್ಕೂಲು. ಇವತ್ತು ಸ್ಕೂಲ್ ಡೇ ಇತ್ತು. ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ ಅಲ್ವಾ? ಇದನ್ನೆಲ್ಲ ನೋಡಿದರೆ ನಮ್ಮ ಸ್ಕೂಲ್ ಡೇಸೇ ನೆನಪಾಗುತ್ತೆ ಅಲ್ವಾ? ಎಷ್ಟು ಚೆನ್ನಾಗಿತ್ತು ಆ ಡೇಸು, ಮತ್ತೆ ಬರೋದೇ ಇಲ್ಲ ಅದು ಲೈಫಲ್ಲಿ. ಹಾಗೆ ಹೋಗ್ತಾ ನನಗೆ ತುಂಬ ಹಸುವಾಗ್ತಿತ್ತು, ಏನಾದರೂ ತಿಂದು ಹೋಗೋಣ ಅಂತ ಪ್ರಶಾಂತ್ಗೆ ಹೇಳಿದೆ. ಅವರು ಹೋಟೆಲಿಗೆ ಕರ್ಕೊಂಡು ಬಂದರು. ಹೋಗಿ ಏನೇನು ಆರ್ಡ್ರ್ ಮಾಡಿದ್ದೀನಿ ನೋಡಿ. ಇದೆಲ್ಲ ನಾನೊಬ್ಬಳೇ ಆರ್ಡ್ರ್ ಮಾಡಿರೋದು, ಪ್ರಶಾಂತ್ ಏನೂ ಆರ್ಡ್ರ್ ಮಾಡಿಲ್ಲ. ನಾನು ಪೂರ್ತಿಯಾಗಿ ಯಾವುದನ್ನು ತಿಂದು ಮುಗಿಸಲ್ಲ ಅಂತ ಅವ್ರಿಗೆ ಗೊತ್ತು, ಅದಕ್ಕೆ ಅವ್ರು ಆರ್ಡ್ರ್ ಮಾಡೇ ಇಲ್ಲ. ಎಂತಕ್ಕೆ ನೀವು ಬಂದು?
ಉಳಿದು ತಿನ್ಬೇಕು.
ಎಂತಕ್ಕೆ ಎಂತಕ್ಕೆ ಎಂತಕ್ಕೆ?
ಉಳಿದು ತಿನ್ಬೇಕಂದೆ. ಕರ್ಮ, ಅದೆಲ್ಲ 10 ಆರ್ಡರ್ ಮಾಡ್ತಾ ತಿಂದಿಲ್ಲ ಮಣ್ಣಿಲ್ಲ ಕರ್ಮ.
ಕ್ಯಾಪ್ ಹಾಕಿ. ಈಗ ಟೈಮ್ ಎಷ್ಟಾಯ್ತು? 9:30ನಾ? 8:30 to 9:30, 1 hour journey. ನಮ್ಮ ಮನೆಯಿಂದ ಇಲ್ಲಿಗೆ 1 ಅವರ್ ಜರ್ನಿ. ನಾವೀಗ ರೀಚ್ ಆಗಿದ್ದೀವಿ. ಇದು ನನ್ನ ಸಿಸ್ಟರ್ ಮನೆ. ನಾವು ಹೋಗುವಾಗ ಅವಳ ಬಟ್ಟೆಗಳನ್ನೆಲ್ಲ ಎತ್ತಿಡ್ತಾ ಇದ್ಲು. ಎಷ್ಟೇ ಹುಷಾರಿಲ್ಲ ಅಂದರೂ ನಮ್ಮ ಕೆಲಸನ ನಾವೇ ಮಾಡ್ಕೋಬೇಕಲ್ವ. ಇಲ್ಲಿ ಊರಲ್ಲಾದರೆ ಅಮ್ಮ ಮಾಡ್ತಾರೆ, ಇನ್ನೊಬ್ರು ಮಾಡ್ತಾರೆ ಅಂತ ಹೇಳ್ಬೋದು. ಬಟ್ ಇಲ್ಲಿ ಹಾಗಿಲ್ಲ ಅಲ್ವಾ, ನಮ್ಮ ಕೆಲಸನ ನಾವೇ ಮಾಡ್ಕೋಬೇಕು. ನಾವು ಇಲ್ಲಿಗೆ ಬಂದಿರೋದೇ ಲೇಟ್ ಆಗಿತ್ತಲ್ವ. ಅಡುಗೆ ರೆಡಿ ಇತ್ತು. ಅನ್ನ ಮತ್ತು ಚೋಲೆ ಮಸಾಲ ಮಾಡಿದ್ಲು. ಅದನ್ನು ತಿಂದ್ಬಿಟ್ಟು ಮಲಗಿಬಿಟ್ವಿ. ಸೊ ಬೇಗ ನಿದ್ದೆ ಮಾಡಿದ್ವಿ ಇವತ್ತು. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್, ಅಂದರೆ ಸಂಡೇ ಮಾರ್ನಿಂಗಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇನ್ನೂ ಕೂಡ ನನ್ನ ಸಿಸ್ಟರ್ ಮನೆಯಲ್ಲೇ ಇದ್ದೀನಿ. ಬೆಳಿಗ್ಗೆ ಎದ್ದ ತಕ್ಷಣ ಸ್ವಲ್ಪ ಬಿಸಿ ನೀರನ್ನ ಕಾಯಿಸ್ಕೊಂಡು ಅದಕ್ಕೆ ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಕುಡಿತೀನಿ, ಹೆಲ್ತ್ಗೆ ಒಳ್ಳೆಯದು ಅಂತ. ಇವಾಗ ಇವಾಗ ಇದನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ, ಮುಂಚೆ ಮಾಡ್ತಿರ್ಲಿಲ್ಲ. ಸ್ವಲ್ಪ ಹೆಲ್ತ್ ಎಲ್ಲ ಅಪ್ಸೆಟ್ ಆಗೋ ಸ್ಟಾರ್ಟ್ ಆದಾಗಿಂದ ಇದನ್ನ ಶುರು ಮಾಡ್ಕೊಂಡಿದ್ದೀನಿ. ಜೀರಿಗೆನೆ ಬಿಸಿ ನೀರಿಗೆ ಹಾಕಿ ಕುಡಿಯೋದ್ರಿಂದ ಡೈಜೆಷನ್ ಚೆನ್ನಾಗಾಗುತ್ತೆ ಮತ್ತು ಆ್ಯಸಿಡಿಟಿಗೆಲ್ಲ ಪ್ರಾಬ್ಲಮ್ ಆಗಲ್ಲ ಅಂತ ಹೇಳ್ತಾರೆ. ಹಾಗಾಗಿ ನಾನು ಅದನ್ನ ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಇವಾಗ ನಾವು ತಿನ್ನೋ ಅನ್ಹೆಲ್ದಿ ಫುಡ್ಗೆ ಎಷ್ಟೇ ಹೆಲ್ತ್ ಕಾನ್ಷಿಯಸ್ ಆದರೂ ಸಾಕಾಗಲ್ಲ ಅಲ್ವಾ? ನನ್ನ ತಂಗಿ ಗಂಡನ ಆಫೀಸ್ನಲ್ಲಿ ಸೀಕ್ರೆಟ್ಸ್ ಅಂತ ಅಂತ ಗೇಮ್ ಮಾಡಿಸಿದ್ರಂತೆ. ಅವನಿಗೆ ಕೆಲವೊಂದು ಗಿಫ್ಟ್ಸ್ ಬಂದಿತ್ತು. ಸೊ ಪರ್ಫ್ಯೂಮ್ ಕೂಡ ಬಂದಿತ್ತು. ಅದನ್ನು ನನಗೆ ಕೊಡು ಅಂತ ಅವನ ಹತ್ರ ಬೆಗ್ ಮಾಡ್ತಾ ಇದ್ದೆ ನಾನು. ವೈಟ್ ಕಲರ್ ಪರ್ಫ್ಯೂಮ್ ಇದೆ ಅಲ್ವಾ, ಅದು ಜಾಸ್ಮಿನ್ ಸ್ಮೆಲ್ದು ಪರ್ಫ್ಯೂಮ್ ಆಗಿತ್ತು. ಸೊ ಹಾಗಾಗಿ ನಾನು ಅವನ ಹತ್ರ ಕೇಳ್ತಾ ಇದ್ದೆ, ಯಾಕೆಂದರೆ ಜಾಸ್ಮಿನ್ ನನಗೆ ತುಂಬ ಇಷ್ಟ ಅಂತ. ಅವ್ನು ಕೊಡಲ್ಲ ಅಂತ ಹೇಳ್ತಿದ್ದ, ಗಿಫ್ಟ್ ಬಂದಿದ್ದು ಅಂತ. ಬ್ಲೂ ಕಲರ್ ಇದೆ ಅಲ್ವಾ, ಇದು ವಿಸ್ಕಿ ಸ್ಮೆಲ್ದು.
ನಂಗಿದು ನಂಗೆ ಅಲ್ಲ. ಈ ಪರ್ಫ್ಯೂಮ್ ಅನ್ನು ಕೊಟ್ಟ ಚಂದನ ಅವರಿಗೆ ಧನ್ಯವಾದಗಳು. ಇದನ್ನು ರಂಜು ನನಗೆ ಗಿಫ್ಟ್ ಮಾಡಿದ್ದಾನೆ. ನೀವು ಅವ್ರಿಗೆ ಗಿಫ್ಟ್ ಮಾಡಿದಲ್ಲ, ನನಗೆ ರಂಜು ಗಿಫ್ಟ್ ಮಾಡಿದ್ದಾನೆ. Thank you, thank you so much.
First time beer ಬಾಟಲ್ನ ಕೈಯಲ್ಲಿ ಇಟ್ಕೊಂಡಿದ್ದೀನಿ. ಇದು ಕೂಡ ಅಷ್ಟೇ ಅಂತೆ, ಅವನೇ ಸೀಕ್ರೆಟ್ಸ್ ಅಂತ ಗಿಫ್ಟ್ ಬಂದಿದ್ದು. ಸೊ ಓಪನ್ ಮಾಡಿಲ್ಲ, ಯಾಕೆ ಯಾರು ಕುಡಿಯೋರಿಲ್ಲ ಅಲ್ವಾ, ಸೊ ಹಾಗಾಗಿ ಓಪನ್ ಮಾಡಿಲ್ಲ, ಹಾಗೆ ಕ್ಲೋಸಲ್ಲೇ ಇತ್ತು. ಯಾರಿಗಾದರೂ ಕೊಡ್ತೀನಿ ಅಂತ ಹೇಳ್ತಿದ್ದ. ಸೀಕ್ರೆಟ್ಸ್ ಅಂತ ಗೇಮಲ್ಲಿ ನಮಗೆ ಒಬ್ಬರು ಗಿಫ್ಟ್ ಕೊಡ್ತಾ ಇರ್ತಾರೆ, ನಾವು ಇನ್ನೊಬ್ರಿಗೆ ಗಿಫ್ಟ್ ಕೊಡ್ತಾ ಇರ್ತೀವಿ. ನಮಗೆ ಯಾರು ಗಿಫ್ಟ್ ಕೊಡ್ತಿರ್ತಾರೆ ಅಂತ ನಮಗೆ ಗೊತ್ತಿರಲ್ಲ, ಬಟ್ ನಾವು ಯಾರಿಗೆ ಕೊಡ್ತೀವಿ ಅಂತ ಮಾತ್ರ ನಮಗೆ ಗೊತ್ತಿರುತ್ತೆ. ಫೈನಲ್ ಡೇ ಅಲ್ಲಿ ನಮಗೆ ಗೊತ್ತಾಗುತ್ತೆ ಯಾರು ನಮಗೆ ಗಿಫ್ಟ್ ಕೊಟ್ಟಿದ್ದು ಅಂತ.
ಇವತ್ತು ಅಡುಗೆನ ನಾನೇ ಮಾಡಬೇಕು, ಯಾಕೆ ಅಂದರೆ ಸ್ವಾತಿಗೆ ಹುಷಾರಿಲ್ಲ. ಸೊ ಅವ್ರ ಮನೆಗೆ ಬಂದರೂ ಕೂಡ ಅಡುಗೆ ನಾನೇ ಮಾಡಬೇಕು. ಏನು ಮಾಡ್ತಿದ್ದೀನಿ ಅಂದರೆ ಶಾವಿಗೆ ಬಾತ್ ಮಾಡ್ತಿದ್ದೀನಿ, ಶಾವಿಗೆ ಬಾತ್.
ಅಲ್ಲ, ಸ್ವಾತಿ ಹುಷಾರಿಲ್ಲ, ಅದಕ್ಕೆ ನಾನು ಮಾಡಬೇಕು. ಸ್ವಾತಿ
ಸ್ವಾತಿಗೆ ಹುಷಾರಿಲ್ಲ ಅಂತಾನೆ ನಾನು ಮಾಡ್ತಿರೋದು, ಇಲ್ಲ ಅಂದ್ರೆ ನಾನು ಮಾಡ್ತಿದ್ನ? ಇಲ್ಲ ಪಾಪ, ಅವಳೇ ಮಾಡ್ಕೊಡ್ತಿದ್ಲು.
ಅದಕ್ಕೆ ನಾನು ಮಾಡಬೇಕು ಅಂದ್ರೆ
ಅದಕ್ಕೆ ನಾನು ಮಾಡ್ತೀನಿ, ಇಲ್ಲ ಅಂದ್ರೆ ಅವಳು ಮಾಡ್ತಿದ್ಲು ಪಾಪ.
ತಿಂಡಿ ಮಾಡೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಟೊಮೆಟೊ, ಈರುಳ್ಳಿ ಮತ್ತು ಹಸಿಮೆಣಸನ್ನ ಸ್ಟಾರ್ಟಿಂಗಲ್ಲೇ ಕಟ್ ಮಾಡಿ ಇಟ್ಕೋತೀನಿ. ಶಾವಿಗೆನ ಒಣಗಿಸಿಟ್ಟಿರ್ತೀವಲ್ಲ, ಹಾಗಾಗಿ ಸ್ಟಾರ್ಟಿಂಗಲ್ಲೇ ಬಿಸಿ ನೀರನ್ನ ಕಾಯಿಸ್ಕೊಂಡು ಅದಕ್ಕೆ ಶಾವಿಗೆನ ಆ್ಯಡ್ ಮಾಡಿ ಶಾವಿಗೆನ ಬಸ್ಕೊಬಿಡಬೇಕು. ಕೆಲವೊಬ್ರು ಡ್ರೈ ಶಾವಿಗೆನೇ ಒಗ್ಗರಣೆ ಮಾಡ್ತಾರಂತೆ, ಅದು ನನಗೆ ಗೊತ್ತಿಲ್ಲ. ಬಟ್ ನಮ್ಮ ಮನೇಲೆಲ್ಲ ಹೀಗೇನೆ ಮಾಡೋದು, ನಮ್ಮಮ್ಮ ಹೀಗೇನೆ ಹೇಳ್ಕೊಟ್ಟಿರೋದು. ಬ್ಯಾಚುಲರ್ಸು, ಹಸ್ಬೆಂಡ್ ಆ್ಯಂಡ್ ವೈಫ್ ಇಬ್ಬರು ಆಫೀಸ್ಗೆ ಹೋಗೋರಿದ್ರೆ ಈ ಥರ ತಿಂಡಿನೆಲ್ಲ ಮಾಡಿಕೊಂಡ್ರೆ ಬೇಗ ರೆಡಿ ಆಗುತ್ತೆ ಬೆಳಿಗ್ಗೆ. ಒಲೆ ಮೇಲೆ ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಶೇಂಗಾ ಬೀಜನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಶೇಂಗಾ ಬೀಜ ಆ್ಯಡ್ ಮಾಡಿದ ತಕ್ಷಣ ಸ್ಟಾರ್ಟಿಂಗಲ್ಲೇ ಸ್ವಲ್ಪ ಫ್ರೈ ಮಾಡ್ಕೊಬಿಡಬೇಕು, ಯಾಕೆ ಅಂದರೆ ಸ್ವಲ್ಪ ಜಾಸ್ತಿ ಟೈಮ್ ಬೇಕಾಗುತ್ತೆ ಇದು ಫ್ರೈ ಆಗೋದಕ್ಕೆ. ಸೊ ಫಸ್ಟಿಗೆ ಇದನ್ನ ಫ್ರೈ ಮಾಡ್ಕೋಬೇಕು. ಅದ್ರ ಜೊತೆಯಲ್ಲೇ ಕಡಲೆಬೇಳೆನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಕಡಲೆಬೇಳೆನೂ ಕೂಡ ಅಷ್ಟೇ ಸ್ವಲ್ಪ ರೆಡ್ ಕಲರಿಗೆ ಟರ್ನ್ ಆಗೋ ತನಕ ಫ್ರೈ ಮಾಡ್ಕೋಬೇಕು. ಇದಕ್ಕೂ ಕೂಡ ಅಷ್ಟೇ ಸ್ವಲ್ಪ ಜೀರಿಗೆನ ಆ್ಯಡ್ ಮಾಡ್ಕೋತಿದ್ದೀನಿ ನಾನು. ಆಲ್ಮೋಸ್ಟ್ ಎಲ್ಲದಕ್ಕೂ ನಾನು ಸ್ವಲ್ಪ ಜೀರಿಗೆನ ಜಾಸ್ತಿ ಯೂಸ್ ಮಾಡ್ತೀನಿ. ಅದೇ ಪ್ಯಾನ್ಗೆ ಉದ್ದಿನ ಬೇಳೆನೂ ಆ್ಯಡ್ ಮಾಡ್ತಾ ಇದ್ದೀನಿ. ಎಲ್ಲ ಒಟ್ಟಿಗೆ ಹಾಕ್ಕೊಂಡು ಫ್ರೈ ಮಾಡ್ಕೋತೀನಿ. ಈ ಬೇಳೆ ಕಾಳುಗಳೆಲ್ಲ ಫ್ರೈ ಆಗ್ತಿದ್ದಂಗೆ ಅದಕ್ಕೆ ಆನಿಯನ್ನ ಆ್ಯಡ್ ಮಾಡ್ತಿದ್ದೀನಿ. ಆನಿಯನ್ ಆ್ಯಡ್ ಮಾಡಿದ್ದೇನೆ, ಅದಕ್ಕೆ ಉಪ್ಪು ಆ್ಯಡ್ ಮಾಡ್ಕೋತೀನಿ. ಯಾಕಂದರೆ ಉಪ್ಪು ಆ್ಯಡ್ ಮಾಡಿದರೆ ಬೇಗ ಆನಿಯನ್ ಫ್ರೈ ಆಗುತ್ತೆ. ಸೊ ಬೇಗ ಆಗಲಿ ಅಂತ ಉಪ್ಪನ್ನು ಆ್ಯಡ್ ಮಾಡ್ಕೋತಿದ್ದೀನಿ. ಅದ್ರ ಜೊತೆಯಲ್ಲೇ ಟೊಮೆಟೊ ಮತ್ತು ಹಸಿಮೆಣಸನ್ನ ಹಾಕಿ ಫ್ರೈ ಮಾಡ್ತಿದ್ದೇನೆ. ಟೊಮೆಟೊ ಆಪ್ಷನಲ್ಲು, ನಿಮಗೆ ಬೇಕಾದರೆ ಹಾಕೋಬೋದು, ಇಲ್ಲ ಅಂದರೆ ಬಿಡ್ಬೋದು. ಬಟ್ ನಮ್ಮ ಮನೆಯಲ್ಲಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಅಂತ ನಾನು ಆ್ಯಡ್ ಮಾಡ್ತೀನಿ ಅದನ್ನ. ನೋಡಿ, ಫೈನಲ್ ಔಟ್ಪುಟ್ ಈ ಥರ ಇದೆ. ತಿನ್ನಲಿಕ್ಕೂ ಕೂಡ ತುಂಬ ಟೇಸ್ಟಿಯಾಗಿತ್ತು. ತಿಂಡಿ ಎಲ್ಲ ಆದಮೇಲೆ ಡಿಮಾರ್ಟ್ಗೆ ಹೋಗಿ ಬರೋಣ ಅಂತ ಹೊರಟಿದ್ದೀವಿ. ಏನು ಪರ್ಟಿಕ್ಯುಲರ್ ಆಗಿ ತೊಗೋಬೇಕು ಅಂತ ಇಲ್ಲ, ಹೋಗಿ ನೋಡ್ಕೊಬರೋಣ, ನಮಗೆ ಏನಾದರೂ ಬೇಕಾದರೆ ತೊಗೊಬರೋಣ ಅಂತ ಹೊರಟಿದ್ದೀವಿ. ಯಾಕಂದರೆ ಮನೇಲಿ ಫ್ರೀ ಆಗಿದ್ವಲ್ಲ, ಸೊ ಹಾಗಾಗಿ. ನೋಡಿ, ಸಿರಪ್ ಕುಡಿತಾ ಇದ್ದಾಳೆ. ಕೆಮ್ಮ ಸ್ಟಾರ್ಟ್ ಆಗಿ ಗಂಟ್ಲು ಕಟ್ಟಿತ್ತು, ಸೊ ಮಾತಾಡೋಕ್ಕಾಗ್ತಿರ್ಲಿಲ್ಲ. ಈಗ ಬ್ಯಾಂಗ್ಳೂರಲ್ಲಿರೋ ವೆದರ್ಗೆ ಎಲ್ರಿಗೂ ಕೋಲ್ಡ್ ಜ್ವರ ಕಾಮನ್ ಆಗಿಬಿಟ್ಟಿದೆ. ಈಗ ಯಾರಾದರೂ ಬ್ಯಾಂಗ್ಳೂರ್ ಟ್ರಿಪ್ ಮಾಡೋದಿದ್ರೆ ಸದ್ಯಕ್ಕೆ ಮಾಡೋಕ್ಕೆ ಹೋಗಬೇಡಿ.
ನಾವೀಗೆಲ್ಲರೂ ಕೂಡ ಡಿಮಾರ್ಟ್ಗೆ ಹೊರಟಿದ್ದೀವಿ. ಡಿಮಾರ್ಟ್ಗೆ ಏನಕ್ಕೆ ಅಂದರೆ ಗೊತ್ತಿಲ್ಲ, ಸುಮ್ಮನೆ ಹೊರಟಿದ್ದೀವಿ ನೋಡ್ಕೊಬರೋಣ ಅಂತ. ಇದು ನನ್ನ ತಂಗಿ ಸ್ವಾತಿ, ಅವಳಿಗೆ ಹುಷಾರಿಲ್ಲ. ಮಾತಾಡು.
ಗಂಟ್ಲು ಕಟ್ಟಿದೆ ಅವಳಿಗೆ, ಅವಳು ಮಾತಾಡ್ತಿಲ್ಲ. ಇದು ರಂಜು, ಅವಳ ಗಂಡ. ನೀನು ಮಾತಾಡು, ಹಾಯ್ ಹೇಳು.
ಹಾಯ್.
ಡಿಮಾರ್ಟಿಗೆ ಬಂದು ಟ್ರಾಲಿ ತೊಗೊಂಡು ಸುತ್ತಾಡ್ತಾ ಇದ್ದೀವಿ. ಏನು ತೊಗೊಂಡಿಲ್ಲ, ಇನ್ನು ತೊಗೋಬೇಕು. ಮಿರರ್ ನೋಡಿದ್ವಲ್ಲ, ಸೊ ಹಾಗಾಗಿ ಒಂದು ಫೋಟೋ ತೊಗೊಂಡ್ವಿ. ಡಿಮಾರ್ಟಿಗೆ ಬಂದಾಗಲೆಲ್ಲ ಯಾವಾಗಲೂ ಪಾಪ್ಕಾರ್ನ್ ಮತ್ತು ಐಸ್ ಕ್ರೀಮ್ ಕಾಮನ್ ಆಗಿಬಿಟ್ಟಿದೆ ನಮಗೆ. ತಿನ್ನಲೇಬೇಕು, ತಿಂದು ಹೋಗಿಲ್ಲ ಅಂದರೆ ಏನೋ ಮಿಸ್ ಮಾಡಿದ್ದೀವಿ ಅಂತ ಅನಿಸುತ್ತೆ. ಸೊ ಇವತ್ತು ಕೂಡ ತಿಂದ್ಕೊಂಡು ಹೋಗ್ತಾ ಇದ್ದೀವಿ. ಈಗ ಡಿಮಾರ್ಟ್ ಮುಗಿಸಿ ಮನೆಗೆ ಬಂದು ಎಲ್ಲರೂ ರಿಲ್ಯಾಕ್ಸ್ ಮಾಡ್ತಾ ಇದ್ದೀವಿ. ಪ್ರಶಾಂತ್ ನೋಡಿ ಪಾಪ್ಕಾರ್ನ್ ತೊಗೊಬಂದು ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಆಲ್ರೆಡಿ. ಟಿವಿ ನೋಡ್ತಾ ಪಾಪ್ಕಾರ್ನ್ ತಿನ್ನೋಕ್ಕೆ ಏನೋ ಒಂಥರ ಮಜಾ ಅಲ್ವಾ? ಥಿಯೇಟ್ರ್ ಆಗಿರ್ಬೋದು, ಮನೆ ಆಗಿರ್ಬೋದು, ಏನೋ ಒಂಥರ ಖುಷಿ ಸಿಗುತ್ತೆ. ಡಿಮಾರ್ಟ್ಗೆ ಹೋಗುವಾಗ ಏನು ತೊಗೋಬಾರ್ದು ಅಂತಲೇ ಹೋಗಿದ್ವಿ. ನೋಡಿ ಏನೇನು ಐಟಮ್ಸ್ ಎಲ್ಲ ತೊಗೊಬಂದಿದ್ದೀವಿ ಅಂತ. ಅಲ್ಲಿ ಹೋದ್ಮೇಲೆ ಅಷ್ಟೇ, ಏನು ನೋಡಿದ್ದೆಲ್ಲ ಬೇಕಾಗುತ್ತೆ ನಮಗೆ. ಹಾಯ್ ಗೈಸ್, ನಾವೀಗ ಇಲ್ಲಿಂದ ಹೊರಟಿದ್ದೀವಿ. ಗಂಟೆ ಎಷ್ಟು? 5 ಗಂಟೆ. 5 ಗಂಟೆಗೆ ಇಲ್ಲಿಂದ ಹೊರಟಿದ್ದೀವಿ.
ಹಾಯ್ ಗೈಸ್ ಅಂದ್ರೆ ಹಾಯ್.
6 ಗಂಟೆಗೆ ಅಟ್ಲೀಸ್ಟ್ ಮನೇಲಿ ಇರಬೇಕು. So bye bye, see you.
ಬೇಕಾ ಕರ್ನಲ್ಲ.
ಇವಾಗ 6 o'clock ಆಯಿತು. ಅಲ್ಲಿಂದ ಬಂದು ಜಸ್ಟ್ ಕೂತ್ಕೊಂಡಿದ್ದೀವಿ. ಈಗ ಮತ್ತೆ ಅಡುಗೆ ಐಟಮ್ಸ್ ತರಕ್ಕೆ ಹೋಗಬೇಕು. ಫ್ರೂಟ್ಸು, ತರಕಾರಿ, ಆಮೇಲೆ ಸ್ವಲ್ಪ ಗ್ರೋಸರೀಸ್ ಎಲ್ಲ ಬೇಕು, ಮತ್ತೆ ತಗೊಬರಕ್ಕೆ ಹೋಗಬೇಕು. ಫುಲ್ ಸುಸ್ತಾಗಿದ್ದೀವಿ, ಮತ್ತೆ ಹೋಗಲೇಬೇಕು. ಮತ್ತು ನಾಳೆಯಿಂದ ಆಫೀಸ್ ಇದೆ ಅಲ್ವಾ, ಸೊ ಹಾಗಾಗಿ ಟೈಮ್ ಸಿಗಲ್ಲ. ಸೊ ಹೋಗ್ಬೇಕು ಇವಾಗ. ರೀ ಹೋಗೋಣ. ಹೆಂಗಿರ್ಬೇಕು ಲೈಫಲ್ಲಿ?
ಹ್ಞೂ.
ಲೈಫಲ್ಲಿ ಹೆಂಗಿರ್ಬೇಕು?
ಖುಷಿಯಾಗಿರ್ಬೇಕು.
ನಾನು ಹೆಂಗಿದ್ದೀನಿ?
ನೀನು
ಹೆಂಗಿರ್ತೀನಿ ಹೇಳಿ?
ನೀನು ಹಂಗಿರ್ತಾನೆ ನೀನು. ಇದು ನೀವು ಒಂದು ಇದು ಎಲ್ಲ ಯಾವುದೋ 3 ವರ್ಷದ ವಿಷಯ ತಿಕ್ಕೊಂಡೆಲ್ಲ ಗಲಾಟೆ ಮಾಡ್ತೀನಿ ಹಾಗೆ ನಾನು.
ಮನೆಗೆ ಸ್ವಲ್ಪ ಗ್ರೋಸರೀಸ್ ಎಲ್ಲ ಬೇಕಾಗಿತ್ತು ಅಂತ ಫ್ಯಾಮಿಲಿ ಬಿಗ್ ಮಾರ್ಟ್ಗೆ ಬಂದಿದ್ದೀವಿ. ಯಾವಾಗಲೂ ನಾವು ಇಲ್ಲೇ ತೊಗೋತೀವಿ, ಯಾಕಂದರೆ ನಮ್ಮ ಮನೆಗೆ ನಿಯರ್ ಇದೆ ಮತ್ತು ಇಲ್ಲಿ ಅಷ್ಟೊಂದು ರಶ್ ಕೂಡ ಇರಲ್ಲ ಅಂತ ಇಲ್ಲಿಗೆ ಬರ್ತೀವಿ ನಾವು. ಇಲ್ಲಿ ಮನೆಗೆ ಏನೇನು ಬೇಕೋ ಎಲ್ಲ ಐಟಮ್ಸ್ಗಳು ಸಿಗುತ್ತೆ, ತರಕಾರಿಗಳು, ಫ್ರೂಟ್ಸು ಎಲ್ಲ ಇರುತ್ತೆ. ಬಟ್ ನಾವಿಲ್ಲಿ ತೊಗೊಳ್ಳಲ್ಲ, ಯಾಕಂದ್ರೆ ಸ್ವಲ್ಪ ಕಾಸ್ಟ್ಲಿ. ಹೊರಗಡೆ ಕಂಪೇರ್ ಮಾಡಿದ್ರೆ ತರಕಾರಿ ಫ್ರೂಟ್ಸ್ ಎಲ್ಲ ಇಲ್ಲಿ ತುಂಬ ಕಾಸ್ಟ್ಲಿ ಇರುತ್ತೆ. ಸೊ ಹಂಗಾಗಿ ನಮ್ಮ ಗ್ರೋಸರೀಸ್ ಏನು ಬೇಕೋ ಅದು ಮಾತ್ರ ತೊಗೊಂಡು ಹೋಗ್ತೀವಿ. ಇಲ್ಲಿ ಕಾಫಿ ಅಡ್ವರ್ಟೈಸ್ಮೆಂಟ್ಗೆ ಅಂತ ಒಂದು ಕಾಫಿ ಕಪ್ನ ಇಟ್ಟಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ, ಎಷ್ಟು ಕ್ಯೂಟ್ ಆಗಿದೆ ನೋಡಲಿಕ್ಕೆ. ನಂಗಂತೂ ತುಂಬ ಖುಷಿ ಆಯಿತು ನೋಡಿ. ಗ್ರೋಸರೀಸ್ ಎಲ್ಲ ತೊಗೊಂಡು ಅಲ್ಲಿಂದ ಹೊರಟ್ವಿ ನಾವು. ಬರ್ತಿದ್ದಂಗೆ ಬಸ್ ಸ್ಟ್ಯಾಂಡ್ ಹತ್ರ ಬಂದ್ವಿ. ನೋಡಿ ಬಸ್ ಸ್ಟ್ಯಾಂಡ್ ಹತ್ರ ಎಷ್ಟೊಂದು ಜನ ಇದ್ದಾರೆ. ಇದು ಸಂಕ್ರಾಂತಿ ಹಿಂದಿನ ದಿನದ ವ್ಲಾಗು. ರಜಾ ಇತ್ತಲ್ವ 2 ಡೇಸು, ಎಲ್ಲರೂ ಊರಿಗೆ ಹೊರಟಿದ್ದಾರೆ. ಅಲ್ಲಿಂದ ಫ್ರೂಟ್ಸ್ ಮಾರ್ಕೆಟಿಗೆ ಬಂದು ಫ್ರೂಟ್ಸ್ನ ತೊಗೊಂಡು ಮತ್ತೆ ಹೊರಟ್ವಿ. ಕೊನೆಯದಾಗಿ ನಾವು ಬಂದಿದ್ದು ತರಕಾರಿ ಶಾಪ್ಗೆ. ನಾವು ಯಾವಾಗಲೂ ತರಕಾರಿನ ಇದೇ ಶಾಪ್ನಲ್ಲಿ ತೊಗೋತೀವಿ. ಎಲ್ಲ ತರಕಾರಿನೂ ಒಟ್ಟಿಗೆ ಸಿಗುತ್ತೆ ಆ್ಯಂಡ್ ಫ್ರೆಶ್ ಆಗಿರುತ್ತೆ. ಅಷ್ಟೊಂದು ರಶ್ ಕೂಡ ಇರ್ತಿರ್ಲಿಲ್ಲ, ಬಟ್ ಇವಾಗ ಸ್ವಲ್ಪ ರಶ್ ಇದೆ, ಯಾಕಂದರೆ ಹಬ್ಬ ಇದೆ ಅಲ್ವಾ, ಸೊ ಹಾಗಾಗಿ ಸ್ವಲ್ಪ ರಶ್ ಇದೆ.
ಛೀ.
ಇವಾಗ ಮನೆಗೆ ಬಂದಿದ್ದೀವಿ, 8:30 ಆಗಿದೆ. 8:30, 6, 7ಗೆ ಹೋಗಿದ್ದೀವಿ, 8:30 ಆಗಿದೆ. ಸೊ ತರಕಾರಿ ಎಲ್ಲ ತೊಗೊಬಂದಿನಿ. ಮನೇಲಿ ಎಲ್ಲ ಶಾಪಿಂಗು ಇವತ್ತಿದು ಮುಗ್ದಿದೆ. ಸಂಡೇ ಕಂಪ್ಲೀಟ್ ಆಗಿದೆ. ಇವಾಗ ಅಡುಗೆ ಮಾಡ್ಕೋಬೇಕು. ಎಷ್ಟು ಗಂಟೆ ಆಗುತ್ತೋ ಗೊತ್ತಿಲ್ಲ,
ಬೊಮ್ಮೆ ಒಂದು ತೋರಿಸ್ಬೇಡ.
ನೋಡಬೇಕು. ಇವಾಗ 9 ಗಂಟೆ ಆಗಿದೆ. ಸೊ ನಾನು ಮಜ್ಜಿಗೆ ಮೆಣಸು ತೊಗೊಬಂದಿದ್ದೀನಿ ಬರ್ತಾ. ಇದಕ್ಕೆ ಸ್ವಲ್ಪ ಮಜ್ಜಿಗೆ ಹಾಕ್ಬಿಟ್ಟು ಒಣಗಿಸ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗಲೇ ಮಾಡ್ಕೋಬೇಕು, ಯಾಕಂದರೆ ಇದು 3 ದಿನ ಒಣಗಿಸ್ಬೇಕು ಮಜ್ಜಿಗೆ ಹಾಕಿ. ಸೊ ಹಂಗಾಗಿ ಇವತ್ತು ಮಾಡಿಕೊಂಡ್ರೆ ಒಂದು 3 ಡೇಸ್ ಒಣಗಿಸಿದ್ಮೇಲೆ ನಾವು ನಾರ್ಮಲಾಗಿ ಯೂಸ್ ಮಾಡ್ಕೋಬೋದು ಅಂತ ಇವತ್ತೇ ಮಾಡಿಡ್ತಾ ಇದ್ದೀನಿ. ಆಲ್ರೆಡಿ ಮಜ್ಜಿಗೆನ ರೆಡಿ ಮಾಡ್ಕೊಂಡಿದ್ದೀನಿ. ಮೊಸರನ್ನ ಒಂದು 1/4 ಲೀಟ್ರ್ ಮೊಸರಿಗೆ ಒಂದು ಗ್ಲಾಸ್ ನೀರು ಹಾಕಿ ಮಜ್ಜಿಗೆನ ಮಾಡಿಟ್ಟಿದ್ದೀನಿ. ಮೆಣಸನ್ನ ಕಟ್ ಮಾಡೋದಕ್ಕಿಂತ ಮುಂಚೆ ಚೆನ್ನಾಗಿ ವಾಶ್ ಮಾಡಿ ಅದನ್ನ ಡ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಮೆಣಸನ್ನ ಹಾಫ್ ಹಾಫ್ ಕಟ್ ಮಾಡಬೇಕು, ಪೂರ್ತಿ ಕಟ್ ಮಾಡಬಾರ್ದು, ಎರಡು ಭಾಗ ಮಾಡೋ ಹಾಗಿಲ್ಲ. ನಾನು ಮಜ್ಜಿಗೆನ ತುಂಬ ನೀರಾಗಿ ಮಾಡ್ಕೊಂಡಿಲ್ಲ, ಮೊಸರಿಗೆ ಹಾಗೇನೆ ಒಂದು ಸ್ವಲ್ಪ ನೀರು ಹಾಕಿದ್ದೀನಿ ಅಷ್ಟೇ. ಅದಕ್ಕೇ ಉಪ್ಪು ಆ್ಯಡ್ ಮಾಡ್ಕೊಬಿಡಬೇಕು. ಉಪ್ಪು ಹಾಕಿದ ಮೇಲೆ ಅದಕ್ಕೆ ಸ್ವಲ್ಪ ಅರಿಶಿಣನ ಆ್ಯಡ್ ಮಾಡ್ಕೊತಾ ಇದ್ದೀನಿ, ಒಂದು ಸ್ವಲ್ಪ ಹಿಂಗನ್ನ ಆ್ಯಡ್ ಮಾಡ್ಕೊತಿದ್ದೀನಿ. ಹಿಂಗೆ ಆಪ್ಷನಲ್, ನಿಮಗೆ ಬೇಕಂದರೆ ಯೂಸ್ ಮಾಡ್ಕೋಬೋದು, ಇಲ್ಲ ಅಂದರೆ ಬಿಡ್ಬೋದು. ಅದಕ್ಕೆ ಸ್ವಲ್ಪ ಜೀರಿಗೆ ಪುಡಿ ಮತ್ತು 1 ಸ್ಪೂನ್ ಖಾರದ ಪುಡಿನೂ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅದೆಲ್ಲ ಆ್ಯಡ್ ಮಾಡಿಬಿಟ್ಟು ಕೈಯಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಕೈಯಲ್ಲಿ ಮಿಕ್ಸ್ ಮಾಡಿದ್ರೆ ಚೆನ್ನಾಗಿ ಮಿಕ್ಸ್ ಆಗೋದು, ಇಲ್ಲಾಂದರೆ ಮಿಕ್ಸ್ ಆಗಲ್ಲ. ಚೆನ್ನಾಗಿ ಮಿಕ್ಸ್ ಆದಮೇಲೆ ಅದಕ್ಕೆ ಮೆಣಸನ್ನ ಆ್ಯಡ್ ಮಾಡಿಕೊಂಡು ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ನೈಟ್ ಊಟಕ್ಕೆ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಆಲೂಗಡ್ಡೆ ಮತ್ತು ಅವರೆಕಾಯಿ ಹಾಕಿ ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ವೈಟ್ ರೈಸ್ ಜೊತೆಯಲ್ಲಿ ತರಕಾರಿ ಸಾಂಬಾರು ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಬಾಯ್ಲ್ಡ್ ರೈಸ್ ಆದರೆ ಅದಕ್ಕೆ ಮೀನು ಸಾರು ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ನಾನು ತರಕಾರಿ ಸಾಂಬಾರು ಮಾಡ್ತಾ ಇರೋದ್ರಿಂದ ವೈಟ್ ರೈಸ್ ಮಾಡ್ಕೋತಾ ಇದ್ದೀನಿ ಇವತ್ತು. ತರಕಾರಿ ಎಲ್ಲ ಕಟ್ಟಿಂಗ್ ಆದಮೇಲೆ ನಾನು ತರಕಾರಿ ಮತ್ತು ಅವರೆಕಾಯಿನ ಒಟ್ಟಿಗೆ ಬೇಯಿಸ್ಕೋತೀನಿ. ಅವರೆಕಾಯಿ ಮತ್ತು ಆಲೂಗಡ್ಡೆ ಒಂದೇ ಟೈಮ್ಗೆ ಬೇಯುತ್ತೆ. ಅದು ಒಂದು ಜಾಸ್ತಿ ಟೈಮು ಒಂದು ಕಡಿಮೆ ಟೈಮು ತೊಗೊಳ್ಳಲ್ಲ, ಎರಡೂ ಅಟ್ ಎ ಟೈಮ್ ಬೇಯೋದ್ರಿಂದ ಒಟ್ಟಿಗೆ ಬೇಯಿಸ್ಕೋತಾ ಇದ್ದೀನಿ. ನಮ್ಮೂರ ಕಡೆ ಎಲ್ಲ ಅವರೆಕಾಯಿ ಜಾಸ್ತಿ ಯೂಸ್ ಮಾಡಲ್ಲ. ನಾನು ಬೆಂಗಳೂರಿಗೆ ಬಂದಮೇಲೆ ನೋಡ್ತಾ ಇರೋದು ಅದನ್ನು ತುಂಬ ಯೂಸ್ ಮಾಡೋದು. ನಾವು ಅದನ್ನೇನು ತಂದಿರಲಿಲ್ಲ, ಪ್ರಶಾಂತ್ ಫ್ರೆಂಡ್ ಮನೆಗೆ ಹೋಗಿದ್ವಿ, ಅಲ್ಲಿ ಅವ್ರು ಅದನ್ನ ಬಿಡಿಸ್ತಾ ಇದ್ರು ಅಂತ ತೊಗೊಂಡು ಬಂದೆ. ನೋಡೋಣ, ನಾನು ಒಂದ್ಸಲ ಟ್ರೈ ಮಾಡೋಣ ಅಂತ. ಬ್ಯಾಂಗ್ಳೂರಲ್ಲಿ ಮಕರ ಸಂಕ್ರಾಂತಿಗೆ ಎಲ್ಲರೂ ಕೂಡ ಅವರೆಕಾಯಿನ ಯೂಸ್ ಮಾಡ್ತಾರಂತೆ. ಅವರೆಕಾಯಿ ಇಲ್ಲ ಅಂದರೆ ಹಬ್ಬನೇ ಆಗಲ್ಲ ಅಂತ ಕೂಡ ಹೇಳ್ತಾರೆ ಇಲ್ಲಿ. ಬಟ್ ನಾನು ಮಾಡಿದ್ದು ಅಷ್ಟೊಂದು ಚೆನ್ನಾಗಾಗಿರಲಿಲ್ಲ, ಯಾಕಂದರೆ ನಮ್ಮ ಮಸಾಲೆನ ಹಾಕಿಬಿಟ್ಟು ಮಾಡಿದ್ದೆ ಅಲ್ವ ನಾನು, ಅದಕ್ಕೆ ಡಿಫ್ರೆಂಟಾಗಿ ಮಸಾಲೆ ಮಾಡ್ತಾರಂತೆ. ಬಟ್ ನಾನು ನಾವು ಹೇಗೆ ಮಸಾಲೆ ಮಾಡ್ಕೋತೀವೋ ಹಾಗೆ ಮಾಡ್ಕೊಂಡಿದ್ದೆ. ಅನ್ನ ಕೂಡ ಅದ್ರ ಜೊತೆಯಲ್ಲೇ ಮಾಡ್ತಾಯಿದ್ದೀನಿ ನೋಡಿ. ಒಂದು ಕಡೆ ಅನ್ನ, ಒಂದು ಕಡೆ ಸಾಂಬಾರು ಇಟ್ಟಿದ್ದೀನಿ. ಅಷ್ಟೊತ್ತಿಗೆ ಮಸಾಲೆ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ ಇವಾಗ. ನಾನು ಹೇಗೆ ಇದ್ರ ಮಸಾಲೆ ಮಾಡ್ಕೊಂಡಿದ್ದೆ ಅಂದರೆ, ನಾರ್ಮಲ್ ನಾವು ತರಕಾರಿ ಸಾಂಬಾರಿಗೆ ಯಾವ ಮಸಾಲೆ ಮಾಡ್ತೀವಲ್ಲ ಅದೇ ಮಸಾಲೆನ ಮಾಡ್ಕೊಂಡಿದ್ದೆ. ಬಟ್ ಹಾಗೆ ಮಾಡೋದಲ್ಲ ಅಂತೆ ಅದು, ಅದಕ್ಕೆ ಸಪ್ರೇಟಾಗಿ ಮಸಾಲೆ ಮಾಡ್ತಾರಂತೆ. ನಾನು ಸ್ವಲ್ಪ ಮೆಣಸು, ಒಂದೆರಡು ಸ್ಪೂನ್ ಕೊತ್ತಂಬರಿ, ಒಂದು ಸ್ವಲ್ಪ ಮೆಂತ್ಯನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ತೆಂಗಿನಕಾಯಿನ ಆ್ಯಡ್ ಮಾಡಿಕೊಂಡು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ತರಕಾರಿ ಸಾಂಬಾರ್ಗಾದರೆ ತುಂಬ ನುಣ್ಣಗೇನು ಗ್ರೈಂಡ್ ಮಾಡ್ಕೋಬೇಕಾಗಿಲ್ಲ. ಮೀನು ಸಾರಾದರೆ ಮಾತ್ರ ತುಂಬ ಚೆನ್ನಾಗಿ ನುಣ್ಣಗೆ ಗ್ರೈಂಡ್ ಮಾಡ್ಕೋಬೇಕು, ಆವಾಗಲೇ ಸಾಂಬಾರು ಟೇಸ್ಟ್ ಬರೋದು. ತರಕಾರಿ ಸಾಂಬಾರಿಗೆ ಹಾಗೆ ಮಾಡಿದ್ರೂ ಆಗುತ್ತೆ.
ತರಕಾರಿ ಬೇಯೋದ್ರೊಳಗಡೆ ನಾನು ಯಾವಾಗಲೂ ಮಸಾಲೆನ ಪ್ರಿಪೇರ್ ಮಾಡಿ ಇಟ್ಕೊಂಡಿರ್ತೀನಿ. ನಾವು ಯಾವ ಸಾಂಬಾರ್ಗಾದರೂ ಕೂಡ ಡೈಲಿ ಮಸಾಲೆನ ಪ್ರಿಪೇರ್ ಮಾಡ್ತೀವಿ, ಯಾವುದೇ ಪೌಡ್ರನ್ನೆಲ್ಲ ಯೂಸ್ ಮಾಡಲ್ಲ. ಅಷ್ಟೊತ್ತಿಗೆ ತರಕಾರಿ ಎಲ್ಲ ಚೆನ್ನಾಗಿ ಬೆಂದಿತ್ತು. ನಾನು ತರಕಾರಿ ಬೇಯ್ತಿದ್ದಂಗೆ ಪ್ರಶಾಂತ್ಗೆ ಅಂತ ಸ್ವಲ್ಪ ಎತ್ತಿಟ್ಟಿರ್ತೀನಿ, ಅವ್ರು ತಿಂತಾರೆ. ಅವ್ರು ಸಾಂಬಾರ್ಗೆ ಹಾಕಿದರೆ ತರಕಾರಿನ ತಿನ್ನಲ್ಲ, ಸೊ ಅದಕ್ಕೇ ಸ್ಟಾರ್ಟಿಂಗಲ್ಲೇ ಅವ್ರಿಗೆ ಕೊಟ್ಬಿಡ್ತೀನಿ. ತರಕಾರಿ ತಿನ್ನೋದು ಹೆಲ್ತಿಗೆ ತುಂಬ ಒಳ್ಳೆಯದು. ಸಾಂಬಾರ್ಗೆ ಹಾಕಿರೋ ತರಕಾರಿನ ಅವ್ರು ತಿನ್ನಲ್ಲ, ಹಾಗಾಗಿ ಸ್ಟಾರ್ಟಿಂಗಲ್ಲೇ ಕೊಟ್ಬಿಡ್ತೀನಿ. ಮಿಕ್ಕಿರೋ ತರಕಾರಿಗೆ ಮಸಾಲೆನ ಹಾಕಿ ಕುದಿಸ್ಕೊತಾ ಇದ್ದೀನಿ. ಸಾಂಬಾರು ಹಸಿ ವಾಸನೆ ಹೋಗೋವರೆಗೂ ಕುದಿಸ್ಕೊಂಡ್ರೆ ಸಾಕು, ಬೆಂದಿದೆ ಅಂತ ಅರ್ಥ. ಫೈನಲಿ ಬೇಕಾದರೆ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೋಬೋದು, ಬಟ್ ನನ್ನ ಹತ್ರ ಕೊತ್ತಂಬರಿ ಸೊಪ್ಪು ಇರಲಿಲ್ಲ ಇವತ್ತು, ಸೊ ಹಂಗಾಗಿ ನಾನು ಆ್ಯಡ್ ಮಾಡಿಲ್ಲ. ನಿಮಗೆ ಬೇಕಾದರೆ ನೀವು ಆ್ಯಡ್ ಮಾಡ್ಕೋಬೋದು. ಫೈನಲ್ ಔಟ್ಪುಟ್ ಈ ಥರ ಇದೆ ನೋಡಿ.
ಇವಾಗ ಟೈಮ್ 10 ಗಂಟೆ ಆಗಿದೆ. ನಂದು ಅಡುಗೆ ಎಲ್ಲ ಮುಗ್ದಿದೆ, ಈಗ ಮಲಗಬೇಕು ಅಷ್ಟೇ. ಬೆಳಿಗ್ಗೆಯಿಂದ ಸುತ್ತಾಡಿ ಶಾಪಿಂಗ್ ಮಾಡಿ ಫುಲ್ ಸುಸ್ತಾಗೋಗಿದೆ, ಮಲಗಿದ್ರೆ ಸಾಕು ಅಂತ ಅನ್ನಿಸ್ತಿದೆ. ಸೊ ನಾನು ಮಲಗ್ತೀನಿ ಇವಾಗ ಊಟ ಮಾಡಿ, ನೀವು ಕೂಡ ಮಲ್ಕೊಳ್ಳಿ. ಎಲ್ರಿಗೂ ನನ್ನ ಕಡೆಯಿಂದ ಶುಭರಾತ್ರಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ ನನಗೆ. ಎಲ್ಲರಿಗೂ ಶುಭರಾತ್ರಿ.